ಮಿಸ್ ಆಗಿ ಬೇರೆ ರೂಟಲ್ಲಿ ಬಂದು ಈಗ ಆಫ್ ರೋಡಿಂಗ್ ಮಾಡ್ತಾ ಇದೀವಿ. ಬಂಡೀಪುರ ಫಾರೆಸ್ಟ್ ಒಳಗಡೆ ಫುಲ್ ಆಫ್ ರೋಡಿಂಗ್. ಅವರು ಬೇರೆ ರೋಡ್ ಹೋಗಿದ್ದಾರೆ, ನಾವು ಬೇರೆ ರೋಡಲ್ಲಿ ಬಂದ್ಬಿಟ್ಟಿದ್ದೀವಿ. 10 ಕಿಲೋಮೀಟ್ರ್ ಡಿಫ್ರೆನ್ಸ್ ಆಗಿದೆ. ಹೋಗ್ತಾ ಇದ್ದೀವಿ ಈಗ ಯಾವುದೋ ಕಾಲ್ದಾರಿಲಿ, ಕಾಲೊಳಗಡೆ. ಒಡೆ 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 ನಿಧಾನ ಕುಡಿ, ಕಲ್ಲ ಜಾಸ್ತಿ.
ಸರಿ ಬಿಡು.
ಆದ್ರೂ ತೊಂದರೆ ಇಲ್ಲ, ಒಳ್ಳೆ ಮಜಾ ಇದೆ,
ಆದ್ರೂ ತೊಂದರೆ ಇಲ್ಲ, ಒಳ್ಳೆ ಮಜಾ ಇದೆ, ಚೆನ್ನಾಗಿ ಹೋಗ್ತಾ ಇದೆ. ಕಲ್ಲು ಮಾತ್ರ ಚೆನ್ನಾಗಿದೆ ರೋಡಲ್ಲಿ, ಎಲ್ಲ ಕಿತ್ತು ಒದ್ರೋಗಿದೆ. ಅಯ್ಯೋ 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 ಅಯ್ಯೋ, ಏನ್ ರೋಡು ಆಫ್ ರೋಡಿಂಗ್ ತಗೊಂಡ್ರೆ ಮಗ ಚೆನ್ನಾಗಿರೋ ರೋಡು. ಒಡೆ ಒಡೆ ಹೋಯ್ತಾ ಇರೋದು ಹಂಗೆ. ಎಲ್ಲ ಎಲ್ಲ ಕಡೆ ಮಾಡಿದ್ದಾರೆ. ಹುಷಾರು ಜಾಸ್ತಿ ಇದೆ ಇಲ್ಲಿ. ಹುಣಸೆ ಮರದ ಕೆಳಗಡೆ ದೆವ್ವಗಳಿರುತ್ತೆ, ಹುಷಾರು. ಮಳೆ ಬಂದು ಕೊಚ್ಚೋಗಿರೋದಾ ಇಲ್ಲ ರೋಡ್ ಕ್ವಾಲಿಟಿನೇ ಹೆಂಗಿರೋದಾ ಗೊತ್ತಿಲ್ಲ. ಬರೀ ಕಲ್ಲುಗಳೇ ಕಾಣ್ತಾ ಇದೆ. ಗುಂಡಿನ ಬಿದ್ದೋಗ್ಬಿಟ್ಟಿದೆ ಇಲ್ಲಿ, ಗುಂಡಿ ಬಿದ್ದಿದೆ ಗುಂಡಿ. ರೋಡೆಲ್ಲ ಆಫ್ ರೋಡ್ ಆಗವೆ.
ಈ ಗಾಡಿಗೆ ಆಫ್ ರೋಡಿಂಗ್ಗೆ ಲೈಕ್ ಮಾಡೋದು, ಆನ್ ರೋಡ್ ರೈಡ್ ಮಾಡಲ್ಲ.
ರಾಯಲ್ ಎನ್ಫೀಲ್ಡ್ ಅಂದ್ರೆ ಆಫ್ ರೋಡಿಗೆ ನುಗ್ಗಿಸ್ತಾ ಇರೋದು, ಯಾವ್ದಕ್ಕೆ ಅಂತಕ್ಕಲ್ಲ ಹೋಯ್ತಾ ಇರೋದೆ.
ಕಾಮೆಂಟ್ಸ್.
ನೆಗ್ಗಿಸ್ತಾ ಇದೆ ನೋಡಿ ಗಾಡಿ, ನೆಗಿ ಫುಲ್ ನೆಗಾಡ್ತದೆ.
ಈ ಅಂಬಾರಿಗೆ ಮೈಸೂರು ಅಂಬಾರಿ ಕೊಟ್ಟರು ಹೋಗುತ್ತೆ.
ಅದೇ ಬೆಂಕಿ ಬಿರುಗಾಳಿ ತರ ಹೋಗ್ತಾ ಇದೆ. ಆಗ್ಬಿಟ್ಟಿದೆ,
ಏನ್ ನಿನ್ ಪ್ರಾಬ್ಲಮ್ಮು?
ಟೈರ್ ಆಗ್ಬಿಟ್ಟಿದೆ, ಹಾಕ್ಬಿಡು ಅಂತ ಎಡ್ಜಲ್ಲಿ
ಆಯ್ತು ಬಿಡು.
ಹಾಕ್ಬಿಡಿ. ಆಮೇಲೆ ಎಡ್ಜಿ ಕೈಯಲ್ಲಿ ಹೊಡೆದೋದು ಟೈರಿ ಮಾಡಿದ್ರೆ ಓಕೆ. ಆಮೇಲೆ ಪಾರ್ಕಿಂಗ್ ಆಗ್ಬಿಟ್ರೆ ಎಲ್ಲಿ ತಗೊತದೆ ಇಲ್ಲಿ ರೋಡ್ ಕಾಡೊಳಗಡೆ. ಹಿಂಗೆ ನೋಡಿ ಬಿಡು ಅಷ್ಟೇ, ಅವಳದ ಲೈಫ್. ಯಾವ್ದೋ ಹಳ್ಳಿ ಸಿಗ್ತಾ ಇದೆ ಒಂದು ಇವಾಗ ಬಂಡೀಪುರ ಅಭಯ ಅರಣ್ಯದ ಒಳಗಡೆ.
In 300 meters, turn right.
ಮುಂದೆ ರೈಟ್ ಹೋಗ್ಬೇಕು, ರೈಟ್ ತೋರಿಸ್ತದೆ ಮುಂದೆ. ಫುಲ್ಲು ಮನೆಗಳು, ಯಾರೋ ಪೊಲೀಸ್ ಮನೆ ಕಟ್ಟಿದ್ದಾರೆ, ಬೋರ್ಡ್ ಹಾಕಿದ್ದಾರೆ ಮನೆ ಮುಂದೆ. ಇಲ್ಲ ಮುಂದೆ ರೈಟು ನೋಡಿ ತಿರ್ಸ್ಕೊಬಿಡು.
Take the next right.
Take next right understood. ಹೆಂಗೋ ಎಲ್ಲರೂ ಡಾರ್ ಹಾಕವ್ರೆ.
ಇದು ನಮ್ ದೇಶ ಅಂದ್ರೆ.
Congratulation brother.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಇಲ್ಲ, ರೈಟ್ ರೈಟ್. ಬನ್ನಿ, ಕಾರು ಬಂತು, ಈಗ ಹೋಗೋಣ, ಮೀಟ್ ಮಾಡೋಣ, ಬನ್ನಿ ಸಿಗೋಣ. ಆಫ್ ರೋಡಿಂಗ್ ಮುಗೀತು.
Continue for 2 kilometers.
ನಾವು Wayanad ಕೇರಳ ಹೋಗ್ಬೇಕಾಗಿತ್ತು. ನಾವು ಮಿಸ್ ಆಗಿ ಊಟಿ ರೂಟಲ್ಲಿ ಹೋಗ್ಬಿಟ್ಟಿದ್ವಿ ಬಂಡೀಪುರ ಫಾರೆಸ್ಟಲ್ಲಿ. ಮತ್ತೆ ಮಧ್ಯ ದಾರಿಯಲ್ಲಿ ಕಾಲ್ದಾರಿಯಲ್ಲೆಲ್ಲ ಮುಗಿಸ್ಕೊಂಡು ಬಂದು 3 ಜನ ಸಿಕ್ಕಿ ಹೋಗ್ತಾ ಇದ್ದೀವಿ ವಯನಾಡಿಗೆ. ವಯನಾಡ್ಗೆ ಹೋಗೋ ದಾರಿಯಲ್ಲಿ ಏನೆಲ್ಲ ಇದೆ ಬನ್ನಿ ನೋಡೋಣ. ನಾವು ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ. ಏನೆಲ್ಲ ಇದೆ, ಬೈಕ್ ರೈಡಿಂಗ್ ಹೇಗಿರುತ್ತೆ ಕಾರ್ ಒಳಗಡೆ ಅಂತ ನೋಡೋಣ. ಮಿಸ್ ಮಾಡ್ದೇ ಕೊನೆವರೆಗೂ ನೋಡಿ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನ್ಯಾಚುರಲ್ ಆಗಿದ್ದೀನಿ ಕಣಲೇ, ನೀನ್ ನಾಟಕ ಜೀವನ ಮಾಡಲೇ.
ಬರೀ ಇಂಥದೆಯಾ.
ಬೆಳಗ್ಗೆ 3 ಗಂಟೆಗೆ ಬಿಟ್ಟು 9 ಗಂಟೆಗೆ ಬಂದು Wayanad ಸೇರಿದ್ವಿ. ಇಲ್ಲಿ ಫಸ್ಟ್ ಪ್ಲೇಸು ಚಂಬರ ಪೀಕ್ಗೆ ಹೋಗ್ತಾ ಇದ್ದೀವಿ. ಮುಂದೆ ನೋಡೋಕ್ಕೆ ಮೇಲ್ಗಡೆ ಅದ್ಭುತವಾಗಿ ಕಾಣ್ತಿದೆ. ಮೇಲ್ಗಡೆ ಚೆನ್ನಾಗಿದೆ ಅಂತ ಮೇಲ್ಗಡೆ ನೋಡ್ಕೊಂಡು ಹೋಗ್ತಾ ಇದ್ರೆ ಕೆಳಗಡೆ ಹಂಗೆ ನಾವೇ ಮೇಲೆ ಹೋಗ್ಬೇಕಾಗುತ್ತೆ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಹಾಗೆ ನೋಡ್ತಾ ಇದ್ರೆ ಹೋಗ್ತಾ ಇದೆ ಚಂಬರ ಪೀಕ್ಗೆ. ಹೇಗಿದೆ ನೋಡೋಣ.
ಬರೀ ಇಂಥದೆಯಾ.
ಸರಿ ಬಿಡು.
ಕೇರಳ ಎಲ್ಲ ಸುತ್ತಕೊಂಡು ಕೊನೆಗೂ ಚಂಬರ ಪೀಕ್ ಸ್ಟಾರ್ಟಿಂಗ್ ಪಾಯಿಂಟ್ಗೆ ಬಂದ್ವಿ. ಮುಂದೆ ಘಾಟ್ ಸೆಕ್ಷನ್ ತುಂಬ ಚೆನ್ನಾಗಿದೆ, ರೋಡೆಲ್ಲ ಚೆನ್ನಾಗಿದೆ ಅಂದ್ಕೊಳ್ತೀನಿ. ನೋಡೋಣ ಬನ್ನಿ. ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಕೆಳಗಡೆ ಕಾಣುವಂಥ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಈ ಮುಂದೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಕೊನೆವರೆಗೂ ಮಿಸ್ ಮಾಡದೆ ನೋಡಿ. Thank you for watching. ಈ ವಿಡಿಯೋ ಮುಂದೆ ಕಂಟಿನ್ಯೂ ಆಗುತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ.